Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ಮಂಡೇ ಮಾರ್ನಿಂಗ್ ನಾನು ಬೇಗ ಎದ್ದು, ಸುಮಾರು ನಾನಿವತ್ತು 5 ಗಂಟೆಗೆ ಎದ್ದೆ. ಸ್ವಲ್ಪ ಲೇಟ್ ಆಗೋಯ್ತು. ನಾನು 4 ಗಂಟೆಗೆ ಎದ್ದೇಳ್ತಾ ಇದ್ದೆ ಪ್ರತಿದಿನವೂ. ಇವತ್ತು 5 ಗಂಟೆ ಆಗ್ಬಿಡ್ತು ಎದ್ದೇಳೋ ಅಷ್ಟೊತ್ತಿಗೆ. 5 ಗಂಟೆಗೆ ಎದ್ದು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ನಾನು ಆಚೆ ರಂಗೋಲಿ ಹಾಕೋ ಅಷ್ಟೊತ್ತಿಗೆ ಸುಮಾರು ಎಷ್ಟು 6, 6:30 ಆಗೋಗಿತ್ತು. ಲಾಸ್ಟಲ್ಲಿ ನಾನು ಪೋರ್ಟಿಗೆ ತೊಳೆದು ಮತ್ತು ಗೇಟ್ ಹತ್ರ ಎಲ್ಲ ತೊಳೆದು ರಂಗೋಲಿ ಬಿಡೋ ಅಷ್ಟೊತ್ತಿಗೆ ಸುಮಾರು ಒಂದು ಮುಕ್ಕಾಲು ಅವರ್ ಆಗೋಯ್ತು. ಯಾಕಂದರೆ ನಮ್ಮದು ಪೋರ್ಟಿಗೆ ತುಂಬಾ ದೊಡ್ಡದು, ಹಾಗಾಗಿ ತೊಳೆದು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ತುಂಬಾ ಲೇಟ್ ಆಯಿತು. ನಾನು ರಂಗೋಲಿ ಬಿಟ್ಟಿರೋದು ಯಾರಿಗಿಷ್ಟ ಆಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಮತ್ತು ನನಗೆ ರಂಗೋಲಿ ಬಿಟ್ಟಾದಮೇಲೆ ತಿಂಡಿ ಮಾಡೋದಕ್ಕೆ ಟೈಮ್ ಆಗೋಗಿತ್ತು. ಯಾಕಂದರೆ ನನ್ನ ಮಗ 8, 8:30ಗೆಲ್ಲ ಅವನಿಗೆ ಕಾಲೇಜ್ ವ್ಯಾನ್ ಬಂದುಬಿಡುತ್ತೆ. ಹಂಗಾಗಿ 8:30 ಅಷ್ಟೊತ್ತಿಗೆ ಕಳಿಸ್ಬೇಕಿತ್ತು. ಆವಾಗಲೇ ನನಗೆ 7, 7:15 ಅಷ್ಟೊತ್ತು ಆಗೋಗಿತ್ತು. ಮತ್ತು ಸರಿ ಆಯಿತು ಅಂತ ಹೇಳಿ ನಾನು ಇವತ್ತು ತಿಂಡಿಗೆ ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿಕೊಂಡೆ. ಮತ್ತು ನನ್ನ ಮಗನೂ ಅಷ್ಟೇ ಟಿಫನ್ ಮಾಡಿಕೊಂಡು ಬಾಕ್ಸ್ ತಗೊಂಡು ಕಾಲೇಜ್ಗೆ ಹೋದ. ಅವನದು ಆಯಿತು ಎಲ್ಲ ಕೆಲಸನೂ. ಮತ್ತು ಇನ್ನು ನನ್ನ ಹಸ್ಬೆಂಡು ಅಷ್ಟೇ, ಅವರು ಟಿಫನ್ ಮಾಡಿಕೊಂಡು ಕೆಲ್ಸಕ್ಕೆ ಹೋದರು. ನನ್ನ ಹಸ್ಬೆಂಡ್ ಮರಗೆಲಸ ಮಾಡೋದು. ಅವರಿಬ್ಬರೂ ಹೊರಟ ಮೇಲೆ ನಾನು ಟಿಫನ್ ಮಾಡ್ಕೊಂಡು ಆಮೇಲೆ ಪೂಜೆ ಮಾಡೋಣ ಅಂತ ಟಿಫನ್ ಮಾಡಿಕೊಂಡೆ. ನಾವು ಟೆರೆಸ್ ಮೇಲೆ ಒಂದು ಸೇವಂತಿಗೆ ಗಿಡ ಹಾಕಿದ್ವಿ. ಪರ್ಪಲ್ ಕಲರ್ ಹೂವು ಬಿಟ್ಟಿತ್ತು ಸೇವಂತಿಗೆ, ತುಂಬಾ ಚೆನ್ನಾಗಿ ಬಿಟ್ಟಿತ್ತು ಮಾತ್ರ. ಒಂದು ಚಿಕ್ಕ ಗಿಡ ಆದ್ರೂ ಸಖತ್ತು ಹೂವು ಬಿಟ್ಟಿತ್ತು. ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ ಅಂತ. 3 ದಿನಕ್ಕೊಂದ್ಸಲ ಇದರಲ್ಲಿ ಹೂವು ಬಿಡಿಸ್ಕೋತೀನಿ, ಆದ್ರೂ ಮತ್ತೆ ಮತ್ತೆ ಹೂವು ಬಿಡುತ್ತೆ. ತುಂಬ ಚೆನ್ನಾಗಿ ಬಿಡ್ತಿದೆ ಹೂವು. ನೋಡಿ ಎಷ್ಟು ನೀಟಾಗಿ ಬಿಟ್ಟಿದೆ ಅಂತ. ಸುಮಾರು ಹೂವು ಸಿಕ್ತು ಪೂಜೆಗಾಗೋ ಅಷ್ಟು. ನೋಡಿ ತುಂಬಾ ಚೆನ್ನಾಗಿದೆ ಹೂವು. ನನಗಂತೂ ಈ ಕಲರ್ ಅಂದರೆ ತುಂಬ ಇಷ್ಟ. ನಮ್ಮನೇಲಿ ಆಲ್ಮೋಸ್ಟ್ ಸುಮಾರು ಪಿಂಕ್ ಕಲರ್ ಹೂಗಳೇ ಜಾಸ್ತಿ ಸಿಗೋದು. ನಮ್ಮನೆ ದೇವ್ರ ಮನೆ ಬಾಗಿಲಲ್ಲಿ ಈ ಥರ ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ. ಮತ್ತು ನಾನು ದೇವ್ರ ಮನೆ ಹೊಸ್ಲಿಗೆ ಈ ಥರ ನಾನು ರಂಗೋಲಿನ ಇವತ್ತು ಡಿಸೈನ್ ಮಾಡಿಕೊಂಡೆ. ನಾನು ಫ್ರಂಟ್ ಹೊಸ್ಲಿಗೆ ಈ ಥರ ಡಿಸೈನಲ್ಲಿ ರಂಗೋಲಿ ಬಿಟ್ಕೊಂಡೆ. ಮತ್ತು ಮಧ್ಯ ಹೊಸ್ಲಿಗೆ ನಾನು ಮೆಟ್ಲಿಗೂ ಅಷ್ಟೇ ಹೊಸ್ಲಿಗೂ ಅಷ್ಟೇ ನಾನು ರಂಗೋಲಿ ಹಾಕಕ್ಕೆ ಹೋಗಲ್ಲ. ಯಾಕಂದರೆ ತಿರುಗಾಡುವಾಗ ರಂಗೋಲಿ ಎಲ್ಲ ಅಳಿಸೋಗ್ಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅನ್ನೋದಕ್ಕೋಸ್ಕರ ಮಧ್ಯೆ ಇದೇ ಥರ ಗ್ಯಾಪ್ ಬಿಟ್ಕೋತೀನಿ. ಇವತ್ತು ಸೋಮವಾರ ನಾನು ದೀಪ ಹಚ್ಚೋ ಅಷ್ಟೊತ್ತಿಗೆ ಸುಮಾರು 9 ಗಂಟೆ ಆಗೇ ಹೋಯಿತು. ಮತ್ತು ಇನ್ನೂ ಒಂದೇನಂತಂದರೆ, ಇಷ್ಟು ದಿನದಿಂದ ನಾನು ಸುಮಾರು 7 ಗಂಟೆಗೆಲ್ಲ ಮುಗಿಸ್ಕೋತಿದ್ದೆ ಪೂಜೆ ಕೆಲಸ ಎಲ್ಲನೂ. ಇವತ್ತು 9 ಗಂಟೆ ಆಗೋಯ್ತು. ಯಾಕಂದರೆ ನನಗೆ ಸ್ಟಿಚ್ ಮಾಡೋದಿತ್ತು, ಹಂಗಾಗಿ ಸುಮಾರು ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡೋದಿರೋದ್ರಿಂದ ನಾನು ಲೇಟ್ ಆಯಿತು ಇವತ್ತು ಪೂಜೆ ಕೆಲಸ. ಮತ್ತು ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂತ ಅಂದರೆ, ಇವಾಗ ನಾನು ಬೇಗ ಮುಗಿಸ್ಕೋತೀನಿ ಸ್ಟಿಚ್ ಕೆಲಸನ. ಒಂದೊಂದು ಸಲ ಏನಾಗುತ್ತೆ, ಆವಾಗ ನಾನು ಆ ಟೈಮಿಗೆ ಸ್ಟಿಚ್ ಮಾಡ್ಕೋಬೇಕು ಅಂತ ಅಂದರೆ ಎಲ್ಲಾದರೂ ಹೊರಗಡೆ ಹೋಗೋದಿರುತ್ತೆ. ಅನ್ಎಕ್ಸ್ಪೆಕ್ಟೆಡಾಗಿ ಎಲ್ಲಾದರೂ ಹೊರಗಡೆ ಹೋಗಬೇಕು, ನಾವು ಗೆಸ್ಸೇ ಮಾಡಿರಲ್ಲ, ಆದ್ರೂ ಹೊರಗಡೆ ಹೋಗಬೇಕು ಅಂದಾಗ ಏನಾಗುತ್ತೆ, ಆ ಸ್ಟಿಚ್ ಮಾಡೋ ಟೈಮಿಂಗ್ಸ್ ಎಲ್ಲನೂ ನಾವು ಹೊರಗಡೆ ಹೋಗೋದಕ್ಕೆ ಫಿಕ್ಸ್ ಆಗಿಬಿಡುತ್ತೆ. ಆವಾಗ ಏನು ಮಾಡಬೇಕಾಗತ್ತೆ ಅಂತ ಅಂದರೆ, ನೈಟೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು 10, 10:30ಗೆ ಸ್ಟಿಚ್ ಮಾಡೋದಕ್ಕೆ ಅಂತ ಕೂರಿದ್ರೆ ಏನಾಗುತ್ತೆ, ಲೇಟ್ ಆಗಿಬಿಡುತ್ತೆ. ಸುಮಾರು 12, 1 ಗಂಟೆ ಅಥವಾ 1:30, 2 ಗಂಟೆ ಹಿಂಗೂ ಆಗಿಬಿಡುತ್ತೆ ಟೈಮು. ಆವಾಗ ನಾನು ಇನ್ನೇನು ಮಾಡೋಕ್ಕಾಗತ್ತೆ, ಅಷ್ಟೊತ್ತು ತನಕ ಸ್ಟಿಚ್ ಮಾಡಿಬಿಟ್ಟು ಬರೋ ಅಷ್ಟೊತ್ತಿಗೆ ನನಗೆ ಸರಿಗೆ ನಿದ್ರೆ ಸಾಕಾಗಿರಲ್ಲ, ಮಾರ್ನಿಂಗ್ ಲೇಟ್ ಆಗುತ್ತೆ ಎದ್ದೇಳೋದು. ಇವತ್ತು ಅಷ್ಟೇ ಅದೇ ಥರ ಆಗಿದ್ದು, ಹಂಗಾಗಿ ನನಗೆ ಲೇಟ್ ಆಯಿತು ಪೂಜೆ, ಮತ್ತು ಮಾರ್ನಿಂಗ್ ಬೇಗ ಎದ್ದೇಳೋದಕ್ಕೂ ಆಗಲಿಲ್ಲ. ಆಮೇಲೆ ಸದ್ಯ ಪೂಜೆ ಕೆಲಸ ಎಲ್ಲ ಮುಗೀತು. ಸದ್ಯ ಇವತ್ತು 9 ಗಂಟೆಗಾದ್ರೂ ಸೋಮವಾರದ ಪೂಜೆ ಮುಗೀತಲ್ಲ ಅಂತ ಸಮಾಧಾನ ಆಯಿತು. ಆಮೇಲೆ ನೆಮ್ಮದಿ ಅನ್ನಿಸ್ತು. ಏನೋ ಒಂಥರ ಮಾರ್ನಿಂಗು ಎದ್ದು ಅಷ್ಟೊತ್ತಿಗೆ ಪೂಜೆ ಮಾಡಿದ್ರೆ ಎಷ್ಟು ಸಮಾಧಾನ ಇರುತ್ತೆ ಅಲ್ವಾ. ಇವತ್ತು ಲೇಟ್ ಆಯ್ತಲ್ಲ, ಎಷ್ಟೊತ್ತಾಗುತ್ತೋ ಪೂಜೆ ಕೆಲಸ ಮುಗಿಯೋದು ಅಂತ ಭಯ ಆಗ್ತಿತ್ತು. ಆದ್ರೂ ಸದ್ಯ ಹೆಂಗೋ 9 ಗಂಟೆಗೆ ಪೂಜೆ ಕೆಲಸ ಎಲ್ಲನೂ ನಾನು ಮುಗಿಸ್ಕೊಂಡೆ. ಯಾಕೆ ನನಗೆ ಭಯ ಅನ್ನಿಸ್ತಿತ್ತು ಅಂದರೆ, ಇವತ್ತು ಲೇಟಾಗಿ ಎದ್ದಿರೋದ್ರಿಂದ ತುಂಬಾ ಲೇಜಿ ಇರುತ್ತೆ ಅವತ್ತಿನ ದಿನ, ಹೆಂಗೆ ಕೆಲಸ ಮಾಡೋದು ಅಂತ ಹೇಳಿ ಭಯ ಆಗ್ತಿತ್ತಷ್ಟೇ. ಯಾಕಂದರೆ ನಾವು ಲೇಟಾಗಿ ಎದ್ದಷ್ಟು ಹೆಂಗೆ ಕೆಲಸ ಮಾಡಲಿ ಅಂತ ತುಂಬ ಬೇಜಾರಾಗ್ತಿರುತ್ತೆ ಅವತ್ತಿನ ದಿನ, ಪೂರ್ತಿ ಸೋಮಾರಿತನನೇ ಆಗಿಬಿಡುತ್ತೆ. ಹಂಗಾಗಿ ಅಷ್ಟೇ. ಸದ್ಯ ಹೆಂಗೋ ಪೂಜೆ ಕೆಲಸ ಎಲ್ಲ ಮುಗೀತು. ಆಮೇಲೆ ನನಗೆ ತುಂಬ ಸಮಾಧಾನ ಆಯಿತು. ಯಾಕಂದರೆ ಇವಾಗ ನಮಗೆ ಡೈಲಿ ಪೂಜೆ ಈ ಥರ ಎಲ್ಲ ಮಾಡಿದ್ರೇ ಏನೋ ಮನ್ಸಿಗೆ ಸಮಾಧಾನ ಅನಿಸೋದು ಅಲ್ವಾ. ಹಂಗಾಗಿ ಇಲ್ದಿದ್ರೆ ಅವತ್ತಿನ ದಿನವೇ ಬೇಜಾರು ಅನ್ನಿಸ್ತಿರುತ್ತೆ, ಪೂಜೆ ಇಲ್ಲ, ಪೂಜೆ ನಾವು ಮಾಡಲಿಲ್ಲ ಅಂತ ಅಂದರೆ. ನಾನು ವಾರದಲ್ಲಿ 2 ದಿನ ತುಂಬಾ ಡೀಪ್ ಕ್ಲೀನು ಮತ್ತು ಪೂಜೆ ಎರಡನ್ನೂ ಇಟ್ಕೋತೀನಿ. ಸೋಮವಾರ ಮತ್ತು ಶುಕ್ರವಾರ ಜಾಸ್ತಿ ನಾನು ಡೀಪ್ ಕ್ಲೀನು ಪೂಜೆ ಇಟ್ಕೊಳ್ಳೋದು. ಇವಾಗ ಪೂಜೆ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಸಾಂಬ್ರಾಣಿ ಧೂಪ ಹಾಕಬೇಕು ಲಾಸ್ಟಲ್ಲಿ. ನಾನು ವಾರಕ್ಕೊಂದು ಸಲ ಈ ಥರ ಮನೆಗೆಲ್ಲನೂ ಸಾಂಬ್ರಾಣಿ ಧೂಪನ ಪೂರ್ತಿ ಎಲ್ಲ ಕಡೆಗೂ ನಾನು ಧೂಪ ಹಾಕೋ ಬರ್ತೀನಿ. ಈ ಥರ ಸಾಂಬ್ರಾಣಿ ಧೂಪನ ವಾರಕ್ಕೊಂದ್ಸಲ ಹಾಕಿದ್ರೆ ಪಾಸಿಟಿವ್ ಎನರ್ಜಿ ಇರುತ್ತೆ ಮನೆಯಲ್ಲಿ ಅಂತ ಹೇಳ್ತಾರೆ. ಹಂಗಾಗಿ ನಾನು ವಾರಕ್ಕೊಂದ್ಸಲ ಮಿಸ್ ಮಾಡದೆ ಸಾಂಬ್ರಾಣಿ ಧೂಪನ ಹಾಕಿ ಹಾಕ್ತೀನಿ. ಇವಾಗ ಪೂಜೆ ಕೆಲಸ ಮುಗ್ದಿದೆ. ಇವಾಗ ಮನೆಗೆಲ್ಲನೂ ಸಾಂಬ್ರಾಣಿ ಧೂಪ ಹಾಕೋ ಬರ್ಬೇಕು. ಇವಾಗ ಸಾಂಬ್ರಾಣಿನ ನಾನು ಚಿಕ್ಕದೊಂದು ಧೂಪ ಇರುತ್ತಲ್ಲ, ಅದನ್ನು ನಾನು ಹಚ್ಬಿಟ್ಟು ಎಲ್ಲ ಕಡೆನೂ ಧೂಪ ಹಾಕ್ತೀನಿ. ಈ ಥರ ಎಲ್ಲ ಕಡೆನೂ ಧೂಪ ಹಾಕ್ತೀನಿ ನಾನು. ಅವಾಗೇನೋ ಮನ್ಸಿಗೆ ಸಮಾಧಾನ ಅನಿಸುತ್ತೆ. ಕಿಚನ್ ರೂಮ್ಸ್ಗಳು ಮತ್ತು ಹಾಲ್ಗೆಲ್ಲನೂ ಅಷ್ಟೇ ಈ ಥರ ಸ್ಪ್ರೆಡ್ ಮಾಡ್ಕೊಬಂದರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ ನನಗೆ. ಹಂಗಾಗಿ ನಾನು ವಾರದಲ್ಲಿ ಒಂದು ಸಲನಾದರೂ ಈ ಥರ ಸಾಂಬ್ರಾಣಿ ಧೂಪನ ಎಲ್ಲ ಕಡೆನೂ ಹಾಕೊಬರ್ತೀನಿ. ಮತ್ತು ಇವಾಗ ಹಂಗೇ ಎಲ್ಲ ಹಾಲ್ಗೆಲ್ಲ ಆದಮೇಲೆ ಇವಾಗ ನಾನು ಆಚೆ ತಗೊಂಡೋದೆ. ಇವಾಗ ಅಲ್ಲೊಂದು ತುಳಸಿ ಕಟ್ಟೆ ಇದೆ, ಅಲ್ಲಿ ನಾನು ಈ ಸಾಂಬ್ರಾಣಿನ ಮಡಗ್ಬಿಡ್ತೀನಿ. ಯಾಕಂದರೆ ಒಳಗಡೆ ಎಲ್ಲ ಇದ್ದರೆ ಒಳಗಡೆ ಎಲ್ಲನೂ ಸ್ಪ್ರೆಡ್ ಆಗುತ್ತೆ, ಮತ್ತು ತುಂಬಾ ಹೊಗೆ ಎಲ್ಲ ಇದಾಗ್ಬಿಡುತ್ತೆ ಅಲ್ವಾ, ಹಂಗಾಗಿ ಆಚೆ ಇಡ್ತೀನಿ ನಾನು. ಆವಾಗ ಪೋರ್ಟಿಕ್ಕೆಲ್ಲನೂ ಸ್ಪ್ರೆಡ್ ಆಗುತ್ತೆ, ಅದಕ್ಕೋಸ್ಕರ ನಾನು ಆಚೆ ಇಡ್ತೀನಿ. ನಮ್ಮ ಮನೆಯಲ್ಲಿ ವೀಳ್ಯದೆಲೆ ಗಿಡ ಹಾಕಿ ಸುಮಾರು ಒಂದು 6 ತಿಂಗಳಾಯಿತು. 6 ತಿಂಗಳಿಂದ ನೋಡಿ ಎಷ್ಟೊಂದು ನೀಟಾಗಿ ಚಿಗುರಿದೆ ಅಂತ, ಚೆನ್ನಾಗಿ ಬಂದಿದೆ. ಸದ್ಯ ಎಲ್ಲೂ ಹೊರಗಡೆ ಹೋಗಿ ತರೋಂಗಿಲ್ಲ ವೀಳ್ಯದೆಲೆನ, ಸದ್ಯ ಮನೆಯಲ್ಲೇ ಆಯಿತು. ಮತ್ತು ನಾನು ತುಳಸಿ ಗಿಡದ ಹತ್ರ ನಾನು ಲಾಸ್ಟಲ್ಲಿ ಧೂಪ ಎಲ್ಲ ಹಾಕಾದ್ಮೇಲೆ ಮಡಗ್ತೀನಿ ಅಂತ ಹೇಳಿದೆ ಅಲ್ವಾ, ಇದೇನೇ ಅದು ತುಳಸಿ ಗಿಡ. ಒಳಗಡೆ ಸಾಕು ಸ್ಪ್ರೆಡ್ ಮಾಡಿದ್ದು ಅಂದರೆ ಇಲ್ಲಿ ತಂದಿಟ್ಟರೆ ಪೋರ್ಟಿಕ್ಕೆಲ್ಲನೂ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿ ಇಲ್ಲಿಡ್ತೀನಿ. ಇದು ವಾಸ್ತು ಗಿಡ ನೋಡಿ ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ವಾಸ್ತು ಗಿಡನ ಒಬ್ಬೊಬ್ಬರು ಹಾಕಬೇಕು, ಒಬ್ಬೊಬ್ಬರು ಹಾಕ್ಬಾರ್ದು ಮನೆಯಲ್ಲಿ ಅಂತಾರೆ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಈ ಗಿಡನ ಹಾಕಬೇಕು ಅಥವಾ ಬೇಡವೋ ಅಂತ. ನನಗೂ ಅಷ್ಟಾಗಿ ಗೊತ್ತಿಲ್ಲ. ಮತ್ತು ಇದು ಮನಿ ಪ್ಲ್ಯಾಂಟ್ ಗಿಡ. ಈ ಗಿಡ ತುಂಬಾ ದೊಡ್ಡದಾಗಿತ್ತು, ಆದರೆ ಒಂದು ಸಲ ಹೊಸ್ಲತ್ರ ಡೋರ್ ಲಾಕ್ ಮಾಡಿದಾಗ ಕಟ್ಟಾಗ್ಬಿಟ್ಟಿತ್ತೆ. ಅದೇನಾಯಿತು, ಒಂದು ಸಲ ಡೋರ್ ಲಾಕ್ ಮಾಡಿದಾಗ ಏನಾಯಿತು, ಒಂದು ಬಳ್ಳಿ ಕಟ್ಟಾಗಿದ್ದೇನೆ. ಆವಾಗಿಂದ ಪೂರ್ತಿ ಗಿಡ ಹೋಗ್ಬಿಡ್ತು. ಇವಾಗ ಸ್ವಲ್ಪ ಸ್ವಲ್ಪ ಚಿಗುರ್ತಿದೆ. ಸದ್ಯ ಈ ಗಿಡನೂ ಇವಾಗ ಇವಾಗ ಚೆನ್ನಾಗಿ ಬರ್ತಿದೆ. ಕಳಶಕ್ಕೆ ನಾನು ಈ ಥರ ಸೇವಂತಿಗೆನೆಲ್ಲ ಒಂದೊಂದರಿಂದ ಒಂದೊಂದು ಈ ಥರ ಜೋಡಿಸಿದ್ದು ಮಾಡಿದೆ. ಕಟ್ಟೋದಕ್ಕೆ ಆಗ್ತಿರ್ಲಿಲ್ಲ, ತುಂಬ ಕಡ್ಡಿ ಹಿಂದ್ಗಡೆ ತುಂಡ ಇತ್ತು. ಹಂಗಾಗಿ ನೋಡಿ ಬಸವೇಶ್ವರ ಫೋಟೋಗೂ ಅಷ್ಟೇ ಅದೇ ಥರ ಜೋಡಿಸಿ ಹಾಕಿದ್ದೀನಿ ನಾನು. ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.